ಯಾಕಂದ್ರೆ ಆ ಕಥೆಯಲ್ಲಿ ನಾನು ಟ್ರಾವೆಲ್ ಆಗಿದ್ದೆ. ಆ ಕತೆ ನಮ್ಮ ಬ್ಯಾನರ್ಗೆ ಅಂತಲೇ ತಯಾರಾಗಿದ್ದು, ಬಟ್ ಕಾರಣಾಂತರಗಳಿಂದ ನಾನೇ ಕತೆ ಮಾಡಿಸಿದ್ದು ಅದು. ಬಟ್.
ಯಾಕಂದ್ರೆ ಕೆಲವ್ರು ಹೇಳಿದ್ರು, ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದ್ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿ ಚಿನ್ನ ಫಸ್ಟು.
ನಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡ್ಸಕ್ಕೆ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ನಲ್ಲಿ ಇರಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಂಗೆ ಆಯ್ತು, ಆಗ ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲಿ ಹೇಳಿಟ್ಟಿದ್ದು. ಟೈಟಲ್ ಕೊಟ್ಟಿದ್ದು ನೀವೇನೆ.
ಓಕೆನಾ ಸ್ವಾಮಿ? ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲೋ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಟ darshan ಅವರ ಕಾಟೇರ ಸಿನಿಮಾ ಕೇವಲ ವಿಮರ್ಶೆಯ ವಿಚಾರದಲ್ಲಿ ಮಾತ್ರ ಅಲ್ಲ, ಕಲೆಕ್ಷನ್ ವಿಚಾರದಲ್ಲೂ ಕೂಡ ದಾಖಲೆ ಬರೆದಿದೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಮತ್ತೊಮ್ಮೆ ಜೀವ ತುಂಬುವಂತ ಕೆಲಸವನ್ನ ಮಾಡಿದೆ. ಜನ ಥಿಯೇಟರ್ ಕಡೆಗೆ ಮರಳುವಂತೆ ಮಾಡಿದಂಥ ಸಿನಿಮಾ ಅಂದ್ರೆ ಕಾಟೇರ ಸಿನಿಮಾ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದಷ್ಟು ನಿರ್ದೇಶಕರು, ನಿರ್ಮಾಪಕರಿಗೆ ಕನ್ನಡ ಮಣ್ಣಿನ ಕತೆಗಳನ್ನ ಸಿನಿಮಾ ಮಾಡೋದಕ್ಕೆ ಪ್ರೇರಣೆ ಆದಂಥ ಸಿನಿಮಾ ಅಂದ್ರೆ ಅದು ಕಾಟೇರ. ಅಷ್ಟು ಮಾತ್ರ ಅಲ್ಲ, ಕನ್ನಡ ಮಣ್ಣಿನ ಅಥವಾ ನಮ್ಮ ನೆಲದಲ್ಲಿ ನಡೆದಂಥ ಹೋರಾಟದ ಕಥೆಯನ್ನ ತೆರೆ ಮೇಲೆ ತರೋದಕ್ಕೆ ಸ್ಫೂರ್ತಿ ತುಂಬುವಂಥ ಕೆಲಸವನ್ನ ಕಾಟೇರ ಮಾಡಿದೆ. ಕಾಟೇರ ಸಿನಿಮಾದ ಕಥೆಯನ್ನ, ಕಾಟೇರ ಸಿನಿಮಾದ ಸಂಗತಿಯನ್ನ ಜನ ಮೆಚ್ಕೊಂಡಿದ್ದಾರೆ. ಹೀಗಾಗಿ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ. ಪ್ರಸನ್ನ ಥಿಯೇಟರ್ನಲ್ಲೇ ಐವತ್ತು ದಿನವನ್ನ ಪೂರೈಕೆ ಮಾಡಿದೆ. ಈ ಕಾರಣಕ್ಕಾಗಿ ಇವತ್ತು ಐವತ್ತು ದಿನಗಳ ಸಂಭ್ರಮಾಚರಣೆಯನ್ನ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮದ ಮೂಲಕ ಮಾಡಲಾಯಿತು. ಈ ಕಾರ್ಯಕ್ರಮ ಇವತ್ತು ಬೇರೆ ಕಾರಣಗಳಿಗಾಗಿ ಸುದ್ದಿ ಮತ್ತು ಸದ್ದು ಮಾಡ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಿರ್ಮಾಪಕರಾಗಿರುವಂತಹ ಉಮಾಪತಿ ಶ್ರೀನಿವಾಸ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಕಾಲದ ಅತ್ಯಾಪ್ತ ಗೆಳೆಯರು ನಟ darshan ಮತ್ತು ಉಮಾಪತಿ ಶ್ರೀನಿವಾಸ್ ರಾಬರ್ಟ್ ಎನ್ನುವಂಥ ಸಿನಿಮಾವನ್ನು ಒಟ್ಟಿಗೆ ಮಾಡಿದ್ರು. ಆದರೆ ಅದಾದ ಬಳಿಕ ಅವರಿಬ್ಬರ ನಡುವೆ ಸಣ್ಣದಾದಂಥ ಭಿನ್ನಾಭಿಪ್ರಾಯ ಬಂದಿತ್ತು. ಯಾರೋ ಅರುಣಕುಮಾರಿ ಎನ್ನುವಂಥ ಮಹಿಳೆ, ಇಪ್ಪತ್ತೈದು ಕೋಟಿ ಎನ್ನುವಂಥ ವಿಚಾರ, ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಅದು ಎಲ್ಲೆಲ್ಲೋ ಹೋಗಿತ್ತು. ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿಯಾಗಿತ್ತು. ಇಂದ್ರಜಿತ್ ಲಂಕೇಶ್ ಎಂಟ್ರಿ ಕೊಟ್ಟಿದ್ರು. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಆ ಸಣ್ಣದಾಗಿ ಶುರುವಾದಂಥ ಗಲಾಟೆ ಸ್ಟೇಷನ್ ಮೆಟ್ಟಿಲು ಹತ್ತುವವರೆಗೂ ಕೂಡ ಹೋಗಿತ್ತು, ಏನೇನೋ ಆಗಿ ಹೋಗಿತ್ತು. ಆದ್ರೆ ಅದಕ್ಕೆ ತಾರ್ಕಿಕ ಅಂತ್ಯ ಸಿಗ್ಲಿಲ್ಲ. ಆ ಮಹಿಳೆ ಯಾರು, ಇಪ್ಪತ್ತೈದು ಕೋಟಿ ವಿಚಾರ ಏನು, ಇವರಿಬ್ಬರ ನಡುವೆ ಶುರುವಾದಂಥ ಭಿನ್ನಾಭಿಪ್ರಾಯ ಏನು ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಅದಾದ ಬಳಿಕ ಒಂದಷ್ಟು ಜನ ಅಂದ್ಕೊಳ್ತಾ ಇದ್ರು ಇವರಿಬ್ರು ಮತ್ತೊಮ್ಮೆ ಒಂದಾಗಬಹುದು, ಒಟ್ಟಿಗೆ ಸಿನಿಮಾವನ್ನ ಮಾಡಬಹುದು ಅಂತ. ಆದ್ರೆ ಇದೀಗ ಆ ಕಂದಕ ಇನ್ನಷ್ಟು ಜಾಸ್ತಿ ಆಗುವಂತ ಲಕ್ಷಣ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕಾಟೇರ ಸಿನಿಮಾದ ಒಂದು ವಿಚಾರ.
ಇತ್ತೀಚೆಗೆ ಕಾಟೇರ ಸಿನಿಮಾ ಸಕ್ಸಸ್ ಆದಂಥ ಕಾರಣಕ್ಕಾಗಿ ಮಾಧ್ಯಮದವರು ಉಮಾಪತಿ ಶ್ರೀನಿವಾಸ್ ಅವರನ್ನ ಮಾತಾಡಿಸ್ತಾ ಇದ್ರು. ಯಾಕಂದ್ರೆ ಹಿಂದೆ darshan ಅವರ ಸ್ನೇಹಿತರು ಎನ್ನುವ ಕಾರಣಕ್ಕಾಗಿ. ಆಗ ಉಮಾಪತಿ ಶ್ರೀನಿವಾಸ್ ಅವರು ಒಂದು ವಿಚಾರವನ್ನು ಹೇಳ್ತಾರೆ. ಒಂದು, ಈ ಕಾಟೇರ ಎನ್ನುವಂಥ ಟೈಟಲ್ ನಮ್ಮದು ಎನ್ನುವ ರೀತಿಯಲ್ಲಿ ಅವರು ಕ್ಲೈಮ್ ಮಾಡ್ಕೊಂಡಿದ್ರು. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಕಾಟೇರ ಸಿನಿಮಾದ ಕತೆ ಬರೆಸಿದ್ದೆ ನಾನು ಎನ್ನುವಂಥ ವಿಚಾರವನ್ನ ಹೇಳಿದ್ರು. ಅದು ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿತ್ತು. ಒಂದಷ್ಟು darshan ಅಭಿಮಾನಿಗಳು ಕೂಡ ಆಕ್ರೋಶವನ್ನು ಹೊರಹಾಕಿದ್ರು. ಅದು ಹೇಗೆ ಟೈಟಲ್ ನಮ್ದು ಅಂತ ಹೇಳ್ತೀರಿ, ಅಥವಾ ಕತೆ ಬರ್ಸಿದ್ ನಾನೇ ಅಂತ ಅದು ಯಾವ ರೀತಿಯಾಗಿ ಕ್ಲೈಮ್ ಮಾಡ್ಕೊಳ್ತೀರಿ ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡಿದ್ರು. ಆದರೆ darshan ಅವರು ಎಲ್ಲೂ ಉತ್ತರವನ್ನ ಕೊಟ್ಟಿರಲಿಲ್ಲ. ಆದರೆ ಇವತ್ತು ಕಾರ್ಯಕ್ರಮದ ಆ ವೇದಿಕೆಯನ್ನ ಉಮಾಪತಿ ಶ್ರೀನಿವಾಸ್ ಅವರಿಗೆ ಉತ್ತರ ಕೊಡೋದಕ್ಕೆ ನಟ darshan ಅವರು ಬಳಸ್ಕೊಂಡ್ರು. ಸ್ವಲ್ಪ ಖಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ರು. ನಟ darshan ಅವರು ಹೇಳ್ತಾ ಹೋಗ್ತಾರೆ, ಆ ಟೈಟಲ್ ಇಟ್ಟಿದ್ದೆ ನಾನು ಅಥವಾ ಕೊಟ್ಟಿದ್ದೆ ನಾನು, ಅಯ್ಯ ತಗಡೆ, ಅದು ಹೇಗಪ್ಪ ನನ್ನ ಟೈಟಲ್ ಅಂತ ಹೇಳ್ತೀಯ? ರಾಬರ್ಟ್ ಕತೆ ಹಾಗಾದ್ರೆ ನಾವು ಕೊಟ್ಟಿದ್ದಲ್ವಾ? ಈ ಹಿಂದೆ ನನ್ನ ಜೊತೆ ಸಿಕ್ಕಾಕೊಂಡಿದ್ದೆ, ಆಗ ಬುದ್ಧಿ ಕಲ್ತಿಲ್ಲ ನೀನು ಎನ್ನುವ ರೀತಿಯಲ್ಲಿ ಒಂದಷ್ಟು ಮಾತನ್ನ ಹೇಳಿದ್ರು. ಜೊತೆಗೆ ಸ್ವಲ್ಪ ಖಾರವಾಗಿ ಒಂದಷ್ಟು ವಿಚಾರಗಳನ್ನು ಹೇಳ್ತಾ ಹೋದ್ರು. ಯಾಕಪ್ಪ ಮತ್ತೆ ಮತ್ತೆ ಬಂದು ನಮ್ಮ ಹತ್ರ ಗುಮ್ಮಿಸ್ಕೊಳ್ತೀಯಾ ಎನ್ನುವ ರೀತಿಯಲ್ಲಿ darshan ಅವರು ಪ್ರತಿಕ್ರಿಯೆಯನ್ನ ಕೊಟ್ಟರು. ಎಲ್ಲೋ ಚೆನ್ನಾಗಿದೆಯಾ ಇದು ಬಿಡು, ನಮ್ಮ ಸುದ್ದಿಗೆ ಬರಬೇಡ ಎನ್ನುವ ರೀತಿಯಲ್ಲಿ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಉಮಾಪತಿ ಶ್ರೀನಿವಾಸ್ ಕೂಡ ಅದಕ್ಕೆ ಬೇರೆ ಬೇರೆ ಮಾಧ್ಯಮಗಳ ಪ್ರತಿಕ್ರಿಯೆ ಕೊಟ್ಟರು. ಅವರು ದೊಡ್ಡವರು ಮಾತನಾಡಿದ್ದಾರೆ, ದೇವರು ಚೆನ್ನಾಗಿಟ್ಟಿರ್ಲಿ, ನಾನು ಅವ್ರ ಸುದ್ದಿಗೆ ಹೋಗೋದಿಲ್ಲ, ನೀವು ಫಿಲ್ಮ್ ಚೇಂಬರ್ಗೆ ಹೋದ್ರೆ ಟೈಟಲ್ನ ಅಸಲಿ ಕತೆ ಗೊತ್ತಾಗುತ್ತೆ ಎನ್ನುವಂಥ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಟೈಟಲ್ನ ಅಸಲಿ ಕತೆ ಏನು ಅಂತ ಹುಡುಕಿದಾಗ ಗೊತ್ತಾದಂಥ ಸಂಗತಿ ಅಂದ್ರೆ, ಈ ಕಾಟೇರ ಎನ್ನುವಂಥ ಟೈಟಲ್ ಅಸಲಿಗೆ ನಟ darshan ಅವರದ್ದೇ, darshan ಅವರದ್ದೇ ಈ ಕಾಟೇರ ಎನ್ನುವಂಥ ಟೈಟಲ್. ಯಾರೋ ಒಬ್ಬ ಅವರ ಹಿಂದೆ ಒಂದು ವೇದಿಕೆಯಲ್ಲಿ ಹೇಳ್ಕೊಂಡಿದ್ರು, ಅವ್ರಿಗೆ ಬೇಕಾದಂಥ ವ್ಯಕ್ತಿಯ ಹೆಸರಿರುತ್ತೆ, ಅದೇ ಹೆಸರನ್ನ ಯಾಕೆ ಸಿನಿಮಾ ಟೈಟಲ್ ಮಾಡಬಾರ್ದು ಅಂತ darshan ಅವರು ಯೋಚನೆ ಮಾಡ್ತಾರೆ. ಅದಾದ ಬಳಿಕ ಕಾಟೇರವನಂಥ ಟೈಟಲ್ನ darshan ಅವರು ಯೋಚನೆ ಮಾಡಿದ್ರು. ಅದಾದ ನಂತರ ಅವರ ಬ್ಯಾನರ್ನಲ್ಲೇ ಆ ಟೈಟಲ್ನ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಆಗ ಜಾಗ ಇಲ್ಲದಂತಹ ಕಾರಣಕ್ಕಾಗಿ ಉಮಾಪತಿ ಶ್ರೀನಿವಾಸ್ ಅವರ ಬ್ಯಾನರ್ನಲ್ಲಿ ಟೈಟಲ್ ರಿಜಿಸ್ಟ್ರೇಷನ್ ಅನ್ನು ಮಾಡಿಸ್ತಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ ಅವ್ರ ಜೊತೆಗೆ ಆಗ ಬಹಳ ಆತ್ಮೀಯತೆ ಇತ್ತು, ಒಳ್ಳೆ ಒಡನಾಟ ಇದ್ದಂಥ ಕಾರಣಕ್ಕಾಗಿ ಅವರ ಟೈ ಬ್ಯಾನರ್ನಲ್ಲಿ ಟೈಟಲ್ನ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಅದಾದ ಬಳಿಕ ಉಮಾಪತಿ ಶ್ರೀನಿವಾಸ್ ಅವರಿಂದ ಈ ಟೈಟಲ್ ಅನ್ನ ಪಡೆದುಕೊಳ್ತಾರೆ ಇವರು, ನಮಗೆ ಈ ಕಾಟೇರ ಎನ್ನುವಂಥ ಟೈಟಲ್ ಬೇಕು ಎನ್ನುವಂಥ ಕಾರಣಕ್ಕಾಗಿ. ಯಾಕಂದ್ರೆ ನಟ darshan ಅವರೇ ಆ ಟೈಟಲ್ನ ಇಟ್ಟಂತ ಕಾರಣಕ್ಕಾಗಿ ಆ ಟೈಟಲ್ ಅನ್ನ ಪಡೆದುಕೊಳ್ತಾರೆ. ಅವರಿಗೆ ಮದಗಜದ ಟೈಟಲ್ ಅನ್ನ ಬಿಟ್ಟು ಕೊಡಲಾಗುತ್ತೆ. ಇಷ್ಟೇ ಆಗಿರೋದು. ಟೈಟಲ್ ಯಾರ್ದಪ್ಪ ಅಂದ್ರೆ darshan ಅವರದ್ದೇ. ಆದ್ರೆ ಆ ಸಂದರ್ಭದಲ್ಲಿ ಒಳ್ಳೆ ಒಡನಾಟ ಇದ್ದಂಥ ಕಾರಣಕ್ಕಾಗಿ ಉಮಾಪತಿ ಶ್ರೀನಿವಾಸ್ ಅವರ ಬ್ಯಾನರ್ನಲ್ಲಿ ರಿಜಿಸ್ಟ್ರೇಷನ್ ಅನ್ನ ಮಾಡಿಸಲಾಗಿತ್ತು. ಹೀಗಾಗಿ ನಾವು ಫಿಲ್ಮ್ ಚೇಂಬರ್ಗೆ ಹೋದ್ರೆ ಅಥವಾ ಫಿಲ್ಮ್ ಚೇಂಬರ್ನವ್ರನ್ನ ಮಾತನಾಡಿಸಿದ್ರೆ ಅವ್ರು ಹೇಳೋದು ಉಮಾಪತಿ ಶ್ರೀನಿವಾಸ್ ಅವರ ಬ್ಯಾನರ್ದೇ ಅದು ಟೈಟಲ್ ಅಂತ ಹೇಳ್ತಾರೆ. ಆದರೆ darshan ಅವರು ಈ ಹಿಂದೆ ವೇದಿಕೆಯಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಆ ಟೈಟಲ್ನ ಯಾರೊಬ್ಬ ವ್ಯಕ್ತಿಯನ್ನ ನೋಡಿ ಆ ಹೆಸರನ್ನ ನಾನು ಇಟ್ಟಿದ್ದೆ ಅಂತ ಹೇಳಿ. ಒಟ್ಟಾರೆಯಾಗಿ ಟೈಟಲ್ ಅಂತೂ darshan ಅವರದ್ದು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು ಕಥೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Darshan ಅವರು ಹೇಳ್ತಾ ಇರೋದು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದು ಅಂತ. ಉಮಾಪತಿ ಶ್ರೀನಿವಾಸ್ ಅವರು ಹೇಳ್ತಿರೋದಿಲ್ಲ, ನಾನೇ ಮಾಡಿಸಿದ್ದು ಎನ್ನುವಂಥ ರೀತಿಯಲ್ಲಿ ಅವರು ಈಗಲೂ ಕೂಡ ಕ್ಲೈಮ್ ಮಾಡ್ಕೊಳ್ತಿದ್ದಾರೆ. ಬಟ್ ಅದಕ್ಕೆ ಸಂಬಂಧಪಟ್ಟಂತ ಕ್ಲಾರಿಟಿ ಇಲ್ಲ. ಒಟ್ಟಾರೆಯಾಗಿ ಸಣ್ಣ ವಿಚಾರ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಸದ್ಯ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ. ಒಟ್ಟಾರೆಯಾಗಿ ಇವರಿಬ್ಬರು ಇನ್ನೇನು ಒಂದಾಗ್ತಾರೆ ಅನ್ನೋ ಸಂದರ್ಭದಲ್ಲಿ ಈ ಕಂದಕ ಇನ್ನಷ್ಟು ಜಾಸ್ತಿ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಕಾಟೇರ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ್ರೆ ಒಂದು ಅದ್ಭುತವಾದಂಥ ಸಿನಿಮಾ. ಫಿಫ್ಟಿ ಡೇಸ್ ಒಂದು ಥಿಯೇಟರ್, ಪ್ರಸನ್ನ ಥಿಯೇಟರ್ ರನ್ ಆಗಿದ್ದು ಬಹಳ ಖುಷಿಯ ವಿಚಾರ. ಮತ್ತೊಮ್ಮೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಉತ್ಸಾಹ, ಹುಮ್ಮಸ್ಸು, ಜೊತೆಗೆ ಹೊಸದಾಗಿರುವಂಥ ಒಂದು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಕಾಟೇರ ಸಿನಿಮಾ ಮಾಡಿದೆ. ಜೊತೆ ಕನ್ನಡ ಸಿನಿಮಾ ಅಂದರೆ ಮಣ್ಣಿನ ಸಿನಿಮಾಗಳನ್ನು ಮಾಡಿದರೆ ಯಾವ ರೀತಿಯಾಗಿ ಗೆಲ್ಲುತ್ತೆ ಅನ್ನೋದಕ್ಕೂ ಕೂಡ ಕಾಟೇರ ಸಿನಿಮಾ ಬೆಸ್ಟ್ ಎಕ್ಸಾಂಪಲ್. ಇನ್ನು ಈ ಕಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಗೊಂದಲ ಇತ್ತು. ಇನ್ನೂರು ಕೋಟಿ ಕ್ರಾಸ್ ಆಗಿದೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಆಗಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಆದರೆ ಹಿಂದೆ ಪ್ರೊಡ್ಯೂಸರ್ ಆಗಿರುವಂಥ ರಾಕ್ಲೈನ್ ವೆಂಕಟೇಶ್ ಅವರು ಮಾತನಾಡುವ ಸಂದರ್ಭದಲ್ಲಿ ಹಾಗೇನೂ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಹೀಗಾಗಿ ಅದು ಕೂಡ ವಿವಾದ ರೂಪವನ್ನು ಪಡೆದುಕೊಂಡಿತ್ತು, ಸುಳ್ಳು ಹೇಳ್ತಿದ್ದಾರೆ ಅಂತೇಳಿ ಇವತ್ತು ರಾಕ್ಲೈನ್ ವೆಂಕಟೇಶ್ ಅದಕ್ಕೆ ಸಂಬಂಧಪಟ್ಟಾಗ ಸ್ಪಷ್ಟನೆ ಕೊಟ್ಟರು. ನೀವು ಇನ್ನೂರು ಕೋಟಿ ಇನ್ನೂರ ಐವತ್ತು ಕೋಟಿ ಅಂದ ಕಾರಣಕ್ಕಾಗಿ ನನಗೆ ಈಗಾಗಲೇ ನಾಲ್ಕೈದು ನೋಟಿಸ್ ಬಂದಿದೆ ಇಡಿ ಕಡೆಯಿಂದ ಎನ್ನುವಂಥ ಮಾತನ್ನು ಹೇಳಿದ್ರು. ಅಂದರೆ ಪರೋಕ್ಷವಾಗಿ ಅವರು ಹೇಳಿದಂಥ ವಿಚಾರ ಕಲೆಕ್ಷನ್ ಆಗಿದೆ, ಆದರೆ I T, E D ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ನಾವು ಅದನ್ನು ಬಹಿರಂಗಪಡಿಸುವ ಹಾಗಿಲ್ಲ ಅಂತ. ಇದು ಇವತ್ತು ಕಾಟೇರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಆದಂಥ ಒಂದಷ್ಟು ಬೆಳವಣಿಗೆ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.